ನಮಸ್ಕಾರ ವೀಕ್ಷಕರಿಗೆ ಸ್ವಾಗತ ಚಿತ್ತಾಕುಲ್ ಶಾಲೆ ಪಕ್ಕದಲ್ಲೇ ಡಂಪಿಂಗ್ ಯಾರ್ಡ್ ಅಸ್ವಸ್ಥರಾದ ಇಪ್ಪತ್ತೈದಕ್ಕೂ ಹೆಚ್ಚು ಶಾಲಾ ಮಕ್ಕಳು ಕಾರವಾರ್ ತಾಲೂಕಿನ ಚಿತ್ತಾಕುಲ್ ಗ್ರಾಮ ಪಂಚಾಯತ್ ಕಚೇರಿಯ ಪಕ್ಕದಲ್ಲಿ ಕನ್ನಡ ಹಾಗೂ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಿದ್ದು ಕನ್ನಡ ಮಾಧ್ಯಮದಲ್ಲಿ ಐದರಿಂದ ಹತ್ತನೇ ತರಗತಿ ಹಾಗೂ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಎಲ್ಕೆಜಿಯಿಂದ ಎಂಟನೇ ತರಗತಿಯವರೆಗೆ ಸುಮಾರು ಮುನ್ನೂರ ಮೂವತ್ತು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದು ಶಾಲೆಯ ಗೋಡೆಯ ಪಕ್ಕದಲ್ಲೇ ಚಿತ್ತಾಕುಲ್ ಗ್ರಾಮ ಪಂಚಾಯಿತಿಯವರು ಡಂಪಿಂಗ್ ಎರಡನ್ನು ನಿರ್ಮಿಸಿದ್ದಾರೆ ಮೊದಲು ಒಳ್ಳೆಯ ನಿರ್ವಹಣೆ ಮಾಡಿ ರಾಜ್ಯ ಪ್ರಶಸ್ತಿ ಪಡೆದಿತ್ತು ಕ್ರಮೇಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಹುಮಹಡಿ ಕಟ್ಟಡಗಳ ಸಂಖ್ಯೆ ಹೆಚ್ಚಾಗಿ ಹಾಗೂ ಜನಸಂಖ್ಯೆಯು ಹೆಚ್ಚಾಗಿದ್ದರಿಂದ ಘನತ್ಯಾಜ್ಯ ಹೆಚ್ಚಾಗಿದೆ ಈಗ ಚಿತ್ತಾಕುಲ್ ಗ್ರಾಮ ಪಂಚಾಯತ್ ಡಂಪಿಂಗ್ ಯಾರ್ಡಿನ ದುರ್ವಾಸನೆಯಿಂದ ಸಾರ್ವಜನಿಕರು ಬೆಸತ್ತು ಹೋಗಿದ್ದಾರೆ ಇದಕ್ಕೆ ಹಲವಾರು ಬಾರಿ ಪ್ರತಿಭಟನೆಗಳು ನಡೆದರೂ ಗ್ರಾಮ ಪಂಚಾಯಿತಿಯವರು ತಲೆ ಕೆಡಿಸಿಕೊಂಡಿಲ್ಲ ಪರ್ಯಾಯ ವ್ಯವಸ್ಥೆಯು ಕಂಡುಹಿಡಿಯಲಿಲ್ಲ ಹೀಗಾಗಿ ದುರ್ವಾಸನೆಯಿಂದ ಶಾಲಾ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲಾಗದೆ ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡು ತರಗತಿಯಲ್ಲಿ ಕುಳಿತುಕೊಳ್ಳಬೇಕಾಗಿದೆ ಈ ಸಮಸ್ಯೆಯನ್ನು ಬಗೆಹರಿಸುವಂತೆ ಶಾಲಾ ಶಿಕ್ಷಕರು ಹಾಗೂ ಆಡಳಿತ ಮಂಡಳಿಯವರು ಹಲವಾರು ಬಾರಿ ಗ್ರಾಮ ಪಂಚಾಯಿತಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದರೂ ಅವರು ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರೆ ಹೊರತು ಯಾವುದೇ ಕ್ರಮ ಜರುಗಿಸಿಲ್ಲ ಹೀಗಾಗಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಶಾಲಾ ಮಕ್ಕಳು ದುರ್ವಾಸನೆಯಿಂದ ವಾಂತಿ ಮಾಡಿ ಅಸ್ವಸ್ಥರಾಗಿದ್ದ ಘಟನೆ ಗುರುವಾರ ಹಾಗೂ ಶುಕ್ರವಾರ ನಡೆದಿದೆ ವಿಷಯ ತಿಳಿದಂತೆ ಪಾಲಕರೆಲ್ಲರೂ ಬಂದು ಶಾಲೆಯಲ್ಲಿದ್ದ ಮಕ್ಕಳ ಆರೋಗ್ಯವನ್ನು ವಿಚಾರಿಸಿ ಚಿಕಿತ್ಸೆಗೆ ಕರೆದುಕೊಂಡು ಹೋದರು ಇನ್ನು ಮುಂದೆ ಡಂಪಿಂಗ್ ಯಾರ್ಡ್ ತೆರವುಗೊಳಿಸದಿದ್ದರೆ ಮಕ್ಕಳಿಗೆ ಶಾಲೆಗೆ ಕಳುಹಿಸಿಕೊಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು ಹಾಗೆ ಕಾಂಗ್ರೆಸ್ ಯುವ ಮುಖಂಡರಾದ ಹನೀಫ್ ಕುರೇಷಿ ಹಾಗೂ ಸೂರಜ್ ನಾಯಕ್ ರವರು ಕಾರವಾರ್ ತಹಶೀಲ್ದಾರರಾದ ನರೋನಾರ್ ಅವರನ್ನು ಸ್ಥಳಕ್ಕೆ ಕರೆಸಿ ವಿಷಯವನ್ನು ತಿಳಿಸಿ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹಾಗೂ ಸದಸ್ಯರೊಂದಿಗೆ ಚರ್ಚಿಸಿ ಸಮಸ್ಯೆ ಬಗೆಹರಿಸುವುದಾಗಿ ತಹಶೀಲ್ದಾರ್ ಭರವಸೆ ನೀಡಿದರು ಈ ಕುರಿತು ಶಿಕ್ಷಣ ಇಲಾಖೆ ಕೂಡಲೇ ಸ್ಪಂದಿಸಿ ಕ್ರಮ ಕೈಗೊಂಡು ಶಾಲೆ ಉಳಿಸಿಕೊಳ್ಳುವ ಕ್ರಮ ಜರುಗಬೇಕಾಗಿದೆ ಎಂದು ಸಾರ್ವಜನಿಕರ ಆಗ್ರಹವಾಗಿದೆ ಸಮಸ್ಯೆ ಬಗೆಹರಿಯದಿದ್ದರೆ ಮುಂದೆ ಹೋರಾಟ ಮಾಡುವುದಾಗಿ ಪಾಲಕರು ಹಾಗೂ ಸಾರ್ವಜನಿಕರು ಎಚ್ಚರಿಸಿದ್ದಾರೆ ಈ ಕುರಿತು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಿತಿನ್ ಬಾಂದೇಕರ್ ಅವರನ್ನು ದೂರವಾಣಿ ಮೂಲಕ ವಿಚಾರಿಸಿದಾಗ ಡಂಪಿಂಗ್ ಯಾರ್ಡ್ನಿಂದ ದುರ್ವಾಸನೆ ಬರೋದು ನಮ್ಮ ಗಮನಕ್ಕೆ ಇದೆ ಇದನ್ನು ಬೇರೆ ಕಡೆ ಸ್ಥಳಾಂತರಿಸಲು ಜನರ ಆಗ್ರಹವಿದೆ ಹೀಗಾಗಿ ನಾವು ಜಿಲ್ಲಾಡಳಿತಕ್ಕೆ ಪತ್ರ ಬರೆದು सरकार दिनदिल कोरिदेवे चालू झाला आता ह्या दोन वर्षात खूप त्रास असायचं लागला खूप ऍप्लिकेशन सगळे दिले सगळेकडे आडती मंडळी कोणी काय करू तयार ना आज काल पोरात अन्कोश धाबारफर पडले आणि तांधी काल केले जर आज परत बी सेम प्रॉब्लेम जाते असे परत ते वास खूप येते निमिती सकाळ टायमात खूप वास येते निमिती आम्ही पुरा विंडो सगळं बंद करून घेऊन पोरा शिकवते असा ते वेंटिलेशन व्हेंटिलेशन मिळणे मिळण्यास खूप त्रास होते असा तर ते ओपन केला असला घाण वास येते उरता आणि ते चक्कर बी करून पोर पडतात वेळ वेळेची वेळ आणि उल्टी बिल्टी करते उरतात निमिती हे ताबडतोब फंक्शन पुरा खाली करून बंद करू जाय हा कशाला जाऊ नये सारखं करू जाय अनेक पुरेशी आज हा किती सांगितलं का म्हणलं आम्ही गेले कन्नड स्कूल वन एक वन एकशे तीस वर्ष स्कूल ते स्कुला बाजून फाटल्यान डंपिंग एड जाल्लो आसा डंपींग गॅड जालें तेन्ना भुरग्यांक कितें जावं लागलो की वासान इतलो त्रास जावंक लागलो म्हणल्यार इतलो फाटल्यान केन्ना त्रास जालो नाशिल्लो आतां खूब त्रास कां जावलो म्हणल्यार तुमी डंप करून फुल्ल तींग पुरो वल्लो कचरो पुरो जमून दवरलात आनी ती काल अशें परिस्थित जालें की भुरग्याक की पंदरा ते वीस भुरगे चक्कर जावन उलटी जावन करून पडली का तेन्ना मागीर डॉक्टरा हाण करून हॉस्पिटलांत एडमिट करून थंय पेरंट्सां हां कडेन जडी करूंक लागले की तुमी कितें एक्शन घेया स्कूला वेळेला आम्ही विचारले मॅनेजमेंटात ते सगळेकडे ते मी घेऊन किती सांगता म्हणलं खूप पडले एप्लिकेशन पंचायत दिलं असा ते अजून एक्शन घेतलं आम्ही वंचय हा वार तर किद्या घेतलं ॲक्शन काय म्हणून ते म्हणतात आमक जागो मेळ ना डम करूक आम्ही तहसीलदारा ॲप्लिकेशन दिल्लं असा ते येऊन इन्फेक्शन जागो दाखवता म्हणाला तेव्हा हा तासीलदार सारा फोन केलो तासिलदार फोन केला म्हणलं ते म्हणले आम्ही येऊ लागला ते पर सर्वे करून दाखय म्हणत आज येऊन ते इन्स्पेक्शन केले चेक करून घेऊन ते गेलात हिंग पंचायत कचरा कचऱ्या ह्या तो हेल्थ सेंटर असा हेल्थ सेंटर बाजून अंगणवाडी असा अंगणवाडी बाजून अनेक कन्नड स्कूल असा ते सोड हे कन्नड स्कूल लागी ते कसा हे बी कितले पट्टी एप्लिकेशन घातला हे नाका म्हण घेऊन तरी पण लागला तो हेजे बद्दल सगळे जण किती एक्शन घेऊ जा विनंती करते असा